ಇಷ್ಟು ಹಿಡಿಬೇಕ್ರಿ, ಟೆಪ್ಪಿಗೆ ತೋರಿಸಿ ಸರ್.
ಹಾಂ, ದೋಸ್ತಗೆ.
ಹ್ಞೂ. ಏಡಿ ಅಪರೂಪದ, ಎಲ್ಲಿ ಅಳುವಿನ ಅಂಚಿನಲ್ಲಿ ಐತೆ ಸರ್ ಇದ್ರಾಗ ಇದು.
ಹಾಂ, ಇತ್ತೀಚೆಗೆ ಎಲ್ಲಿ ಕಂಡು ಬರಲ್ಲ.
ಯಾಕಂದ್ರೆ ಇತ್ತಿತ್ಲಾಗ ಇಲ್ಲಿ ಇಲ್ಲಿ ಒಂದಿಷ್ಟು ಇಡುವೆ ಏಡಿ ಬರಾಕತ್ತಾವು. ಆದ್ರೆ ಇದ್ರಾಗ ಸಿಹಿ ಏಡಿ ಒಂದಿಟ್ಟು ಬೇರೆ ಬೇರೆ ಏಡಿ ಅದಾವು. ಆದ್ರೆ ಯಾಕಂದ್ರೆ ಇದ್ರಾಗ ನಾವು ಏನು ಸ್ಟಡಿ ಮಾಡಿಲ್ಲ. ಆದರೂ ಇದು ರೋಡ್ನ್ಯಾಗಿಂದ ಹೊಂಟಿತ್ತು.
ಮೊದಲೆಲ್ಲ ಕೆರೆ,
ಕೆರೆಯಾಗ ಮತ್ತು ಹಳ್ಳದಾಗ, ಹಳ್ಳದ ದಂಡೆ ಕಡೆ ಇವು ಭಾಳ ಕಾಣ್ತಿದ್ವು ಇವು ಏಡಿ.
ಕಾಲುವೆ ಕಾಲುವೆ ಈಗೆಲ್ಲ
ಕಾಲುವೆದಾಗ ನಾವು ಭಾಳ ನೋಡ್ತಿದ್ವಿ.
ಈಗೆಲ್ಲ ಕಾಂಕ್ರೀಟ್ ಕರ ಮಾಡ್ರಲ್ಲ.
ಹಾಂ, ಇವನ್ನ ಕಾಂಕ್ರೀಟ್ ಆದ್ರಿಂದ ಎಲ್ಲಿ ಅವಕ್ಕೆ ಜಾಗ ಇರಕ್ಕೆ ಇದು ಆಗಿಲ್ಲ. ಆದ್ರೆ ಈಗ ಹಳ್ಳ ಕೊಳ್ಳ ಜಾಸ್ತಿ ಮಳೆ ಬಂದಿದ್ರ ಸಂಬಂಧ ಈ ಏಡಿ ರೋಡ್ನ್ಯಾಗ ಹೊಂಟಿತ್ತು ರೀ. ಅದಕ್ಕೆ ಇದನ್ನು ತೊಗೊಂಡು ಈಚೆ ಕಡೆ ನೀರಾಗ ಬಿಡ್ತೇನೆ ಸರ್.
ಬೇಕಾದ್ರೆ ಬನಕ್.
ಬನಹಟ್ಟಿ ರಸ್ತೆದ ಹತ್ರ ಸರ್ ಇದು. ಹಾಂ.